ವೇಮಗಲ್ ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ಬರುವ ಮಂಚಾನಹಳ್ಳಿಯಲ್ಲಿ ಆ, ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಇಲ್ಲಿ ಬೈರೇಶ್ ಅನ್ನುವನು ಪವಿತ್ರ ಹೆಂಡತಿಗೆನೆ ಮಾಡ್ತಾನೆ. ಈ ಒಂದು ಕೇಸಿನ ಮೋಟಿವ್ ನಾವು ನೋಡಿಕೊಂಡ್ರೆ, ಇವರಿಬ್ಬರು ಆಲೆ ಮದುವೆ ಆಗಿ ಹದಿಮೂರು ಹದಿನಾಲ್ಕು ವರ್ಷ ಆಗಿತ್ತು. ಆದರೆ ಗಂಡ ಹೆಂಡತಿ ಮಧ್ಯೆ ಆ, ಇತ್ತೀಚೆಗೆ ಮನಸ್ತಾಪ ಬಂದಿರುತ್ತೆ. ಈ ಮನಸ್ತಾಪ ವಿಚಾರವಾಗಿ ಅವರಿಬ್ಬರು ಜಗಳ ಮಾಡಿಕೊಂಡು, ಈ ಜಗಳದಲ್ಲಿ ಆ, ಗಂಡ ಹೆಂಡತಿಯನ್ನ ಸ್ಟ್ರಾಂಗ್ಯುಲೇಟ್ ಮಾಡಿ ಸಾಯಿಸಿರ್ತಾನೆ. ಸಾಯಿಸಾದ್ಮೇಲೆ ಆ, ಸುತ್ತಮುತ್ತ ಎಲ್ಲರಿಗೂ ಅವನು ಇವಳು ನೇಣು ಹಾಕೊಂಡಿದ್ದಾಳೆ ಅಂತ ಹೇಳಿ ಆ, ನಂಬಿಸೋದಕ್ಕೆ ಅವನು ಪ್ರಯತ್ನ ಮಾಡ್ತಾನೆ. ಇದನ್ನ ನಾವು ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ನಮಗೆ ತಿಳಿದು ಬರುತ್ತೆ, ಇದು ಹ್ಯಾಂಗಿಂಗ್ ಅಲ್ಲ, ಇದು ಕ್ಲಿಯರ್ ಕಟ್ ಮರ್ಡರ್ ಅಂತ. ಸೊ ಅದನ್ನೇ ನಾವು ಡಾಕ್ಟರ್ ರಿಪೋರ್ಟ್ ಕೂಡ ಆ, ಅದೇ ಥರನೇ ಬಂದಿರೋದ್ರಿಂದ ಈ ಬೈರೇಶ್ ಅನ್ನೋನ್ನ ನಾವು ಆಲ್ರೆಡಿ ಅರೆಸ್ಟ್ ಮಾಡಿದ್ದೀವಿ. ಅವನ್ನ ಜೆ ಸಿಗೂ ಕೂಡ ಕಳಿಸ್ಕೊಟ್ಟಿದ್ದೀವಿ. ಆಯ್ತೇನಪ್ಪ?
ರೀಸನ್ ಏನು?
ರೀಸನ್ ಅವರು ಕೌಟುಂಬಿಕ ಕಲಹಗಳೇ ಇದಕ್ಕೆ ಮೂಲ ಅಂತ ನಾವು ನಮಗೆ ತಿಳಿದು ಬಂದಿದೆ. ಅದರಲ್ಲಿ ಇಲ್ಲಿಗಲ್ ಕಾಂಟ್ಯಾಕ್ಟು ಇರ್ಬೋದು ಅಥವಾ ಬೇರೆ ಏನಾದ್ರು ವಿಚಾರ ಇರ್ಬೋದು. ಅದನ್ನು ನಾವು ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇನ್ನೂ ಡೀಟೇಲ್ ಆಗಿ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ತೀವಿ.
ಯಾವತ್ತು?
ಈ ಪ್ರಕರಣ ಬಂದ್ಬಿಟ್ಟು ಒಂದನೇ ತಾರೀಕು ಆಗಿರೋದು. ಆ, ಒಂದನೇ ತಾರೀಕು ಆದಮೇಲೆ ನಾವು ಇದನ್ನೆಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಾಕಿ ಇಮಿಡಿಯೇಟ್ ಆಗಿ ನಾವು ಅರೆಸ್ಟ್ ಮಾಡೋದು ಮಾಡಿದ್ದೀವಿ.